ಉಡುಪಿ, ಕುಂದಾಪುರ ಮತ್ತು ಮಂಗಳೂರಿನಲ್ಲಿ ಯಶಸ್ವಿಯಾಗಿ ಸೇವೆ ಸಲ್ಲಿಸಿದ ನಂತರ ಗಿರಿಜಾ ಸರ್ಜಿಕಲ್ಸ್ನ ಮತ್ತೊಂದು ವಿಶೇಷ ಮಳಿಗೆಯನ್ನು ಅನಾವರಣಗೊಳಿಸಲು ನಾವು ಉತ್ಸುಕರಾಗಿದ್ದೇವೆ. ಈಗ ಮಂಗಳೂರಿನ ಹೃದಯಭಾಗದಲ್ಲಿ ದೊಡ್ಡ ಶೋರೂಮ್ನೊಂದಿಗೆ ಖರೀದಿ ಮಾಡುವ ಮೊದಲು ನಮ್ಮ ವ್ಯಾಪಕ ಶ್ರೇಣಿಯ ವಿಶ್ವಾಸಾರ್ಹ ಉತ್ಪನ್ನಗಳನ್ನು ನೀವು ನಿಮ್ಮ ಕೈಯಲ್ಲಿ ಅನ್ವೇಷಿಸಬಹುದು. ನಮ್ಮ ಹೊಚ್ಚ ಹೊಸ ಶೋರೂಮ್ ಪ್ರಮುಖ ಆಸ್ಪತ್ರೆಗಳಾದ ಕೆಎಂಸಿ ಆಸ್ಪತ್ರೆ, ಯೆನೆಪೋಯ ಸ್ಪೆಷಾಲಿಟಿ ಆಸ್ಪತ್ರೆ, ಎಜೆ ಆಸ್ಪತ್ರೆಗಳಿಂದ ಕೆಲವೇ ನಿಮಿಷಗಳ ಅಂತರದಲ್ಲಿದ್ದು ಸುಲಭ ಸೌಲಭ್ಯ ಮತ್ತು ಅನುಕೂಲತೆ ನೀಡುತ್ತದೆ. ಈ ಶುಭ ಸಂದರ್ಭದಲ್ಲಿ ನಿಮ್ಮ ಯೋಗಕ್ಷೇಮಕ್ಕೆ ನಮ್ಮ ಬದ್ಧತೆಯ ಸಂಕೇತವಾಗಿ ಏಳ್ನೂರ ಅರವತ್ತೈದು ರೂಪಾಯಿ ಮೌಲ್ಯದ ಗ್ಲುಕೋಮೀಟರ್ಗಳನ್ನು ನಾವು ಕೇವಲ ಇನ್ನೂರು ರೂಪಾಯಿಗಳಿಗೆ ನೀಡುತ್ತಿದ್ದೇವೆ. ಮಧುಮೇಹವನ್ನು ನಿರ್ವಹಿಸಲು ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಮೇಲ್ವಿಚಾರಣೆ ಮಾಡಲು ಅತ್ಯಗತ್ಯ ಸಾಧನವಾಗಿದೆ. ಈ ಕೊಡುಗೆಯು ಅಕ್ಟೋಬರ್ ಏಳು ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಮಾನ್ಯವಾಗಿರುತ್ತದೆ. ಅಕ್ಟೋಬರ್ ಆರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತೂವರೆಕ್ಕೆ ಅದ್ದೂರಿ ಉದ್ಘಾಟನೆಗೆ ನಮ್ಮೊಂದಿಗೆ ಸೇರಿ. ಮಂಗಳೂರಿನ ಪಿವಿಎಸ್ ಸರ್ಕಲ್ನಲ್ಲಿರುವ ಪಿವಿಎಸ್ ಕಟ್ಟಡದ ಎದುರು ಸಾನು ಪ್ಯಾಲೇಸ್ನ ನೆಲಮಾಡಿಯಲ್ಲಿ ನಮ್ಮನ್ನು ಭೇಟಿ ಮಾಡಿ.